ಏನೇ ಸಮಸ್ಯೆಗಳಿದಾವೆ?
ಸಮಸ್ಯೆ ಎಲ್ಲ ಜನರಿಗೂ ಒಳ್ಳೇದು ಮಾಡಬೇಕಷ್ಟೇ.
ಒಳ್ಳೇದು ನೋಡ್ಬೇಕಷ್ಟೇ.
ಪ್ರತಿಯೊಂದು ಜನರಿಗೂ, ಆ ವರ್ಗ ಈ ವರ್ಗ ಅಲ್ಲ, ಪ್ರತಿಯೊಂದು ವರ್ಗದವರಿಗೂ ಹೆಲ್ಪ್ ಮಾಡ್ಬೇಕು ಗೌರ್ಮೆಂಟ್.
ಸರ್, ಈ ಎಲೆಕ್ಷನ್ ಯಾರು ಸಪೋರ್ಟ್ ಮಾಡ್ತೀರಾ?
ನಮ್ಮದು ಯಾವಾಗಿದ್ರು ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್. ಯಾಕೆ ಸರ್ ಕಾಂಗ್ರೆಸ್ಗೆ ಯಾಕೆ?
ನಾವು ಮತ ಬಂದಾಗಿಂದು ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿದವರು, ಮುಂದೂ ಕಾಂಗ್ರೆಸ್.
ಮುಂಚೆಯಿಂದ ಕಾಂಗ್ರೆಸ್ ಪಕ್ಷ. ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಮಾಡಬೇಕು ಅಂತ?
ಅದು ನಮ್ಮ ಒಂದು
ಅಲ್ಲ, ಡೆವಲಪ್ಮೆಂಟ್ ಆಗಿದೆಯಾ ಇಲ್ಲ ಅಂತ.
ಆಗಿದೆ ಹಾಗೆ ಸ್ವಲ್ಪ ಜನರಿಗೆ ಹೆಲ್ಪ್ ಆಗ್ತಾ ಇದೆ.
ಅಲ್ಲ, ಕಾಂಗ್ರೆಸ್ ಅಂತ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ ಇವಾಗ.
ಮತ್ತು ಏನು ಸರ?
ಅಂಜಲಿ ನಿಂಬಾಳ್ಕರ್ ಅಂತ ಬಿಟ್ಟು ಕಾಂಗ್ರೆಸ್ ಕಡೆಯಿಂದ MP candidate, ಅವ್ರು ಸಪೋರ್ಟ್ ಮಾಡ್ತೀರಾ?
ಹೌದಾ? ಹಾಂ, ಅವರು ಒಳ್ಳೆಯವರೇ ವ್ಯಕ್ತಿ. ಅಡ್ಡಿಲ್ಲ, ಮುಂದೆ ಹೆಲ್ಪ್ ಮಾಡ್ಬೋದು ಜನರಿಗೆ ಅಂಬುದು, ಬಡವರಿಗೆ, ರೈತರಿಗೆ ಒಳ್ಳೇದು ಮಾಡ್ಲಂಬುದೇ ನಮ್ಮ ಉದ್ದೇಶ.
ನಿಮ್ಮ ಉದ್ದೇಶ ಅದಕ್ಕೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರಾ?
ಹಾಂ, ಹೌದೌದು. ಯಾವಾಗಲೂ ಕಾಂಗ್ರೆಸ್ಸೇ ಸಪೋರ್ಟ್ ಮಾಡ್ತಾ ಬಂದದ್ದು ರೈತರಿಗೆ, ಮುಂದೂ ಮಾಡಬೇಕೆಂಬುದು ನಮ್ಮ ಅನಿಸಿಕೆ.